ಹಾಯ್, ಹಲೋ, ನಮಸ್ಕಾರ. ಸಮಸ್ತ ಯೂಟ್ಯೂಬ್ ವಾಹಿನಿ ವೀಕ್ಷಕರಿಗೂ ಗುರುಬಲ 2024 ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಆಸ್ಟ್ರೋ ಟಚ್ ಚಾನಲ್ಲು 100 ಜನ ಸಬ್ಸ್ಕ್ರೈಬರ್ಗಳಾಗಿದ್ದು ಈ ಬಾರಿ ನಾವು ಮುನ್ನುಗ್ತಾ ಇದ್ದೀವಿ. ಸೊ ಎಲ್ಲ ಸಬ್ಸ್ಕ್ರೈಬ್ ಮಾಡ್ತಂಥ ಎಲ್ಲ ವೀಕ್ಷಕರು ಕೂಡ ಧನ್ಯವಾದಗಳು. ಇದೇ ರೀತಿ ಈ ಚಾನಲ್ನ ಹೆಚ್ಚೆಚ್ಚು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದನ್ನು ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಸೊ ಇವತ್ತು ನಾವು ಮಾಡ್ತಕ್ಕಂಥ ಕಾರ್ಯಕ್ರಮ ಏನಂದರೆ ಗುರುಬಲ. ಸೊ ಗುರುಬಲ 2024. ಸೊ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೆಚ್ಚಾಗಿ ಪ್ರಮುಖ ಮೂರು ಗ್ರಹಗಳು ಟ್ರಾನ್ಸಿಟ್ ಪೀರಿಯಡ್ ಅಂತ ಏನು ಹೇಳ್ತೀವಿ, ಗೋಚಾರ ಫಲ ಅಂದರೆ ಒಂದು ರಾಶಿಯಿಂದ ಇನ್ನೊಂದು ಸ್ಥಾನ ಬದಲಾವಣೆ ಆಗ್ತಕ್ಕಂಥ ಸಮಯಕ್ಕೆ ಗೋಚಾರ ಫಲ ಅಥವಾ ಟ್ರಾನ್ಸಿಟ್ ಅಂತೇಳಿ ಕರಿತೀವಿ. ಸೊ ಇದರಲ್ಲಿ ಮೂರು ದೊಡ್ಡ ಗ್ರಹಗಳನ್ನ ತಗೋತೀವಿ. ಸೊ ಒಂದು ಶನಿ. ಸೊ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗ್ಲಿಕ್ಕೆ 2.5 ವರ್ಷಗಳ ಕಾಲ ತಗೊಳ್ತಕ್ಕಂಥದ್ದು. ಸೊ ಅದಾದ ನಂತರ ಬರ್ತಕ್ಕಂತಹ ರಾಹು ಕೇತು, ಸೊ 18 ತಿಂಗಳುಗಳು. ಸೊ ಒಂದೊಂದು ಗ್ರಹವು ಕೂಡ 1.5 ವರ್ಷ ಇರ್ತಕ್ಕಂಥದ್ದು. ಸೊ ಅದಾದ ನಂತರ ಬರ್ತಕ್ಕಂಥದ್ದು ಗುರು. ಸೊ ಗುರು ಸಾಮಾನ್ಯವಾಗಿ ಒಂದು ವರ್ಷದಿಂದ 1 ವರ್ಷ 15 ದಿನ, 1 ವರ್ಷ 1 ತಿಂಗಳ ಕಾಲ ಒಂದೇ ರಾಶಿಯಲ್ಲಿದ್ದು ನಂತರ ಮುಂದಿನ ರಾಶಿಗೆ ಹೋಗ್ತಕ್ಕಂಥದ್ದು. ಸೊ ಇದನ್ನು ಟ್ರಾನ್ಸಿಟ್ ಅಥವಾ ಗೋಚಾರ ಫಲ ಅಂತೇಳಿ ಕರಿತೀವಿ. ಸೊ ಹೆಚ್ಚಾಗಿ ಈ ಟ್ರಾನ್ಸಿಟ್ ಮತ್ತು ಗೋಚಾರ ಫಲಗಳು ನಮ್ಮ ಜನ್ಮ ಜಾತಕಕ್ಕೂ ಇದಕ್ಕೂ ವಿಭಿನ್ನವಾಗಿರುತ್ತೆ. ಜನ್ಮ ಜಾತಕವೇ ಪ್ರಮುಖ. ಈ ಗೋಚಾರ ಫಲಗಳು, ಈ ಟ್ರಾನ್ಸಿಟ್ ಟೈಮಲ್ಲಿ ಆಗ್ತಕ್ಕಂಥ ಫಲಗಳು ನಮ್ಮ ಜಾತಕ ಫಲಗಳಿಗೆ ಒಂದು 20 to 30% ಆ ದಶಾಭುಕ್ತಿಗಳು ನಡೆದಾಗ ಮಾತ್ರ ಅವುಗಳ ಫಲ ಇರುತ್ತೆ. ಸೊ ಹಾಗಾಗಿ ಈ ದಿನ ಅಂದರೆ 1 ಮೇ 2024 ಇವತ್ತು ಗುರು ಮೇಷರಾಶಿಯಿಂದ ವೃಷಭ ರಾಶಿಗೆ ಸಂಚಾರ ಆಗ್ತಕ್ಕಂಥದ್ದು. ಸೊ ಕಳೆದ ಒಂದು ವರ್ಷದಿಂದ ಗುರು ಮೇಷರಾಶಿಯಲ್ಲಿದ್ದು ಇವತ್ತು ಸೊ ಸುಮಾರು 1 ಗಂಟೆ 12 ನಿಮಿಷಕ್ಕೆ ವೃಷಭ ರಾಶಿಗೆ ಗುರು ಪ್ರವೇಶ ಆಗಿರ್ತಕ್ಕಂಥದ್ದು. ಸೊ ಸಾಮಾನ್ಯವಾಗಿ ಗುರು ಪ್ರತಿ ರಾಶಿಯಲ್ಲೂ 1 ವರ್ಷ 1 ತಿಂಗಳು, 1 ವರ್ಷ 15 ದಿನ ಇರ್ತಕ್ಕಂಥದ್ದು. ಈ ಬಾರಿ ಮೇ 1ನೇ ತಾರೀಕು 2024ರಿಂದ ಮುಂದಿನ ವರ್ಷ 14 ಮೇ 2025ರವರೆಗೂ ಸಂಚಾರ ಮಾಡ್ತಕ್ಕಂಥದ್ದು. ಸರಿಸುಮಾರು 1 ವರ್ಷ 15 ದಿನಗಳ ಕಾಲ ಗುರುವು ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಕ್ಕಂಥದ್ದು. ಸೊ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗುರುವಿಗೆ ವಿಶೇಷ ಸ್ಥಾನವನ್ನು ನೀಡಲಾಗಿದೆ. ಗುರುಗ್ರಹವು ಶುಭಗ್ರಹ ಅಂತೇಳಿ ತಿಳಿಸಲ್ಪಟ್ಟಿದೆ. ಗುರುವಿನ ದೃಷ್ಟಿಯಿಂದ 100 ಕೋಟಿ ಪಾಪಗಳಿದ್ರೂ ಕೂಡ ನಿರ್ಮೂಲನೆ ಆಗುತ್ತೆ. ಸೊ ಗುರುವು ಅತ್ಯಂತ ಬಲಿಷ್ಠವಾದ ಶುಭಗ್ರಹವಾಗಿದೆ. ಸೊ ಹಾಗಾಗಿ ಗುರುವಿನ ದೃಷ್ಟಿಯಿಂದ ದೋಷಗಳು ನಿವಾರಣೆ ಆಗುತ್ತೆ, ಪಾಪಗಳು ಮುಕ್ತಿಯಾಗುತ್ತದೆ. ಗುರುವು ಸಾಧಾರಣವಾಗಿ ಒಂದು ವರ್ಷದಿಂದ 1 ವರ್ಷ 15 ದಿನ, 1 ವರ್ಷ 1 ತಿಂಗಳ ಕಾಲ ಒಂದು ಗ್ರಹದ ಒಂದು ರಾಶಿಯಲ್ಲಿ ಸಂಚರಿಸ್ತಕ್ಕಂಥದ್ದು. ಗುರುಗ್ರಹವು ಸಾಮಾನ್ಯವಾಗಿ ನಮ್ಮ ಸೂರ್ಯನ ಸುತ್ತ ಸುತ್ತಿ ಬರಲಿಕ್ಕೆ 12 ವರ್ಷಗಳ ಕಾಲ ತಗೊಳ್ತಕ್ಕಂಥದ್ದು. ಸೊ ಹಾಗಾಗಿ ಸ್ವಲ್ಪ ಮಂದಗತಿಯ ಪ್ಲಾನೆಟ್ ಅಂತೇಳಿ ನಾವು ಇದನ್ನು ಹೇಳ್ತೀವಿ. ಸೊ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗುರುವಿಗೆ ದೈವಾನುಗ್ರಹ ಸೂಚಕವಾದಂಥ ಗ್ರಹ ಅಂತೇಳಿ ಹೇಳ್ತೀವಿ. ಹಾಗೆ ಗುರುವು ದೈವ ಮಂತ್ರಿ ಅಂತೇಳಿ ಕೂಡ ನಾವು ಇದನ್ನು ಕರಿತೀವಿ. ಯಾಕಂದರೆ ಇದು ಗುರುಗ್ರಹ ಅತ್ಯಂತ ಶುಭವಾದ ಗ್ರಹ ಆಗಿರ್ತಕ್ಕಂಥದ್ದು. ಸೊ ಗುರು ಸ್ವಂತ ಮನೆ ಅಂತೇಳಿ ನಾವು ಹೇಳ್ತಕ್ಕಂಥ ಧನುರ್ ಮತ್ತು ಮೀನರಾಶಿಯು ಗುರುವಿನ ಸ್ವಂತ ಮನೆ ಆಗಿರುತ್ತೆ. ಸೊ ಗುರುವು ಕರ್ಕಾಟಕ ರಾಶಿಯಲ್ಲಿ ಉಚ್ಚನಾಗ್ತಂದ್ರೆ ಗುರುವು ಚಂದ್ರನ ಸ್ವಂತ ರಾಶಿ ಆಗಿರ್ತಕ್ಕಂಥ ಕರ್ಕಾಟಕದಲ್ಲಿ ಉಚ್ಚ ಆಗಿ ಮಕರದಲ್ಲಿ ನೀಚನಾಗ್ತಾನೆ. ಸೊ ಮಕರ ಬಂದು ಶನಿಯ ಮನೆ. ಈ ರಾಶಿಯಲ್ಲಿ ಗುರುವಿಗೆ ಬಲ ಇರೋದಿಲ್ಲ. ಸೊ ಕರ್ಕಾಟಕ ರಾಶಿಯಲ್ಲಿ ಉಚ್ಚನಾಗಿರೋದ್ರಿಂದ ಅಲ್ಲಿ ಅತ್ಯಂತ ಬಲಿಷ್ಠನಾಗಿರ್ತಾನೆ. ಸೊ ಗುರುವಿಗೆ ಹಳದಿ ನೀಲಮಣಿ, ಪುಷ್ಯರಾಗ ಅತ್ಯಂತ ಪ್ರಿಯವಾದ ರತ್ನ. ಸೊ ಗುರುವು ಪಂಚಮುಖ ರುದ್ರಾಕ್ಷಿಯನ್ನು ಕೂಡ ಪ್ರತಿನಿಧಿಸ್ತಾನೆ. ಸೊ ಯಾರಿಗೆ ಗುರುಬಲ ಕಡಿಮೆ ಇರುತ್ತೆ ಅಥವಾ ಗುರುಬಲ ಬೇಕಾಗಿರುತ್ತವ್ರು ಪಂಚಮುಖ ರುದ್ರಾಕ್ಷಿಯನ್ನು ಧರಿಸ್ಬೋದು. ಅದೇ ರೀತಿ ನೀಲಮಣಿ ಮತ್ತು ಪುಷ್ಯರಾಗ ಇವು ಕೂಡ ಗುರುವನ್ನ ಪ್ರತಿನಿಧಿಸ್ತಕ್ಕಂಥ ರಾಶಿಯ ಅರಳುಗಳು. ಸೊ ಗುರುವು ಈಶಾನ್ಯ ದಿಕ್ಕನ್ನು ಸೂಚಿಸ್ತಕ್ಕಂಥದ್ದು, ಇದು ದೇವರ ಮೂಲೆ ಅಂತೇಳಿ ಕರಿತೀವಿ. ಸೊ ಇದನ್ನ ಪ್ರತಿನಿಧಿಸ್ತಾನೆ. ಅದೇ ರೀತಿ ಗುರುವು ಜನ್ಮ ಜಾತಕದಲ್ಲಿ ಅಥವಾ ಲಗ್ನದಲ್ಲಿ, ಸೊ ಜನ್ಮ ಜಾತಕ ಮತ್ತು ಲಗ್ನ, ಸೊ ಇದರಲ್ಲಿ ಅಂದರೆ ನಮ್ಮ ಹುಟ್ಟಿದಾಗ ಆಗಿರ್ತಕ್ಕಂಥ ಸಮಯದಲ್ಲಿ ಕುಂಡ್ಲಿನಲ್ಲಿ ಬರ್ತಕ್ಕಂಥ ಜನ್ಮ ಜಾತಕದಲ್ಲಿ ಗುರುವು ಲಗ್ನದಲ್ಲಿ ಅಥವಾ ತ್ರಿಕೋನ ಸ್ಥಾನಗಳಲ್ಲಿದ್ದರೆ ಅತ್ಯಂತ ಬಲಿಷ್ಠನಾಗಿರ್ತಾನೆ. ಸೊ ಹಾಗಾಗಿ ಗುರುವು ಲಗ್ನದಲ್ಲಿ ಅಂದರೆ ಮೊದಲನೇ ಮನೆಯಲ್ಲಿ ಇರ್ತಕ್ಕಂಥದ್ದು. ಅದೇ ರೀತಿ ಕೇಂದ್ರ ಸ್ಥಾನ ಆಗಿರ್ತಕ್ಕಂಥ 4ನೇ ಮನೆ, 7ನೇ ಮನೆ, 10ನೇ ಮನೆ. ಸೊ ಹಾಗಾಗಿ 1, 4, 7, 10 ಈ ಸ್ಥಾನಗಳಲ್ಲಿ ಗುರುವು ನಮ್ಮ ಜನ್ಮ ಜಾತಕದಲ್ಲಿ ಇದ್ದಿದ್ದೇ ಆದರೆ ಅತ್ಯಂತ ಬಲಿಷ್ಠವಾಗಿ ನಾವು ಗುರುಬಲವನ್ನು ಪಡಿತಕ್ಕಂಥದ್ದು ಇರುತ್ತೆ. ಸೊ ಸಾಮಾನ್ಯವಾಗಿ ಹೇಳ್ತಕ್ಕಂಥದ್ದು ಏನಂದರೆ ಹರಮುನಿದರು ಗುರು ಕಾಯ್ವನ್. ಸೊ ಯಾವ ರಾಶಿಯಲ್ಲಿ ಯಾವುದೇ ಶನಿ ದೋಷ ಆಗ್ಬೋದು, ಯಾವುದೇ ದೋಷಗಳಿದ್ರೂ ಕೂಡ ಗುರುವಿನ ಸ್ಥಿತಿ ಉತ್ತಮವಾಗಿದ್ದರೆ ಹರಮುನಿದರು ಗುರು ಕಾಯ್ವನ್. ಸೊ ಗುರುವಿನ ದೃಷ್ಟಿ ಇದ್ದರೆ ಸಾಕು, ಎಲ್ಲ ತೊಂದರೆಗಳನ್ನು ನಾವು ಜಯಿಸಿ ಬರ್ತಕ್ಕಂತಹ ಶಕ್ತಿ ಆ ಜಾತಕಕ್ಕೆ ಇರುತ್ತೆ. ಸೊ ಹಾಗಾಗಿ ಗುರುವಿನ ಸ್ಥಾನಮಾನ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ಸೊ ಗುರು ಮತ್ತು ಚಂದ್ರರು, ಯಾಕಂದರೆ ಗುರುವು ಕರ್ಕಾಟಕ ರಾಶಿಯಲ್ಲಿ ಉಚ್ಚನಾಗ್ತಿರ್ತಕ್ಕಂಥದ್ರಿಂದ ಗುರು ಮತ್ತು ಚಂದ್ರ ಕಾಂಬಿನೇಷನಲ್ಲಿ ನಾವು ಗಜಕೇಸರಿ ಯೋಗವನ್ನು ಕೂಡ ಜನ್ಮ ಜಾತಕದಲ್ಲಿ ನೋಡ್ಬೋದು. ಸೊ ಚಂದ್ರನಿಂದ ಗುರು ಕೇಂದ್ರದಲ್ಲಿ ಅಥವಾ ಗುರುವಿನಿಂದ ಚಂದ್ರನು ಕೇಂದ್ರದಲ್ಲಿ ಅಥವಾ ಮೂಲ ತ್ರಿಕೋನದಲ್ಲಿದ್ದರೆ ಗಜಕೇಸರಿ ಯೋಗ ಕೂಡ ಆಗುತ್ತೆ. ಸೊ ಹಾಗಾಗಿ ಚಂದ್ರ ಗುರು ಕಾಂಬಿನೇಷನ್ಸ್ ಅಲ್ಲಿ ಜನ್ಮ ಜಾತಕದಲ್ಲಿ ಇದ್ದಿದ್ದೇ ಆದರೆ ಗುರುವಿನ ದೃಷ್ಟಿ ಚಂದ್ರನ ಮೇಲೆ ಆಗಿರ್ಬೋದು, ಅಥವಾ ಚಂದ್ರನ ದೃಷ್ಟಿ ಗುರುವಿನ ಮೇಲಾಗ್ಬೋದು, ಅಥವಾ ಮೂಲ ತ್ರಿಕೋನ ಸ್ಥಾನಗಳಾಗಿರ್ತಕ್ಕಂಥ 1, 5, 9ನೇ ಮನೆಗಳು, ಅಥವಾ ಕೇಂದ್ರ ಸ್ಥಾನವಾಗಿರ್ತಕ್ಕಂಥ 1, 5, 1, 3, 10ನೇ 7ನೇ ಮನೆ ಮತ್ತು 10ನೇ ಮನೆಗಳು ಬರ್ತಕ್ಕಂಥದ್ದು. ಈ ಸ್ಥಾನಗಳಿದ್ದರೆ ಗುರುವು ಅತ್ಯಂತ ಬಲಶಾಲಿಯಾಗಿ ಗಜಕೇಸರಿ ಯೋಗವನ್ನು ಕೂಡ ತರ್ತಕ್ಕಂಥದ್ದು. ಸೊ ಗುರುವು ಮತ್ತು ಗುರುವಿನ ಬಲ. ಸೊ ಸಾಮಾನ್ಯವಾಗಿ ಈ ಗೋಚಾರ ಫಲಗಳಲ್ಲಿ ಒಂದು ಮಾಹಿತಿ ಅಂದರೆ ಗೋಚಾರ ಫಲದಲ್ಲಿ ಬರ್ತಕ್ಕಂಥ ಗುರುವಿನ ಟ್ರಾನ್ಸಿಟ್ ಮತ್ತು ನಿಮ್ಮ ಜನ್ಮ ಜಾತಕದಲ್ಲಿ ಇರ್ತಕ್ಕಂಥ ಒಂದು ಸದ್ಯದ ದಶಾಭುಕ್ತಿಗಳನ್ನು ನೋಡಿಕೊಂಡು ಈ ಗೋಚಾರ ಫಲವನ್ನು ಅನುಸರಿಸ್ತಕ್ಕಂಥದ್ದು. ಸೊ ನಿಮ್ಮ ಕುಂಡಲಿಯಲ್ಲಿ, ನಿಮ್ಮ ಜನ್ಮ ಜಾತಕದಲ್ಲಿ ನಿಮಗೇನಾದ್ರು ಗುರು ದಶಾ ಗುರು ಭುಕ್ತಿ ಈಗ ನಡೀತಾ ಇದ್ದು ಅದರಲ್ಲಿ ಏನಾದ್ರು ಗುರು ಟ್ರಾನ್ಸಿಟ್ ನಿಮಗೆ ಈಗ ಗುರು ಗೋಚಾರ ಫಲದಲ್ಲಿ ಏನಾದ್ರು ಬಂದರೆ ಇವಾಗ ಗುರುವಿನ ಬಲ ಒಂದು 20 to 30% ನಿಮಗೆ ಅಪ್ಲೈ ಆಗುತ್ತೆ. ನಿಮಗೆ ಗೋಚಾರ ಫಲಗಳಲ್ಲೇ ಗುರು ಇಲ್ಲ, ನಿಮ್ಗೆ ಯಾವುದೋ ಶನಿ ದಶ ನಡೀತಾ ಇದೆ ಅಥವಾ ಮಂಗಳ ದಶ ನಡೀತಾ ಇದೆ, ಬೇರೆ ಇನ್ಯಾವುದೋ ಭುಕ್ತಿ ನಡೀತಾ ಇದೆ, ಆವಾಗ ಈ ನಾನು ಹೇಳ್ತಕ್ಕಂಥ ಈ ಗುರುವಿನ ಗೋಚಾರ ಫಲ ಯಾವುದೇ ಕಾರಣಕ್ಕೂ ಅಪ್ಲೈ ಆಗಲ್ಲ. ಸೊ ನಾವು ಸಾಕಷ್ಟು ನೋಡಿದ್ವಿ ಯೂಟ್ಯೂಬ್ ಚಾನಲ್ಸಲ್ಲಿ, ಅಲ್ಲಿ ಟಿವಿಗಳಲ್ಲೆಲ್ಲ. ಸೊ ಗುರುವಿನ ಗೋಚಾರ ಫಲ ಅಪ್ಲೈ ಆಗೋದು ನಿಮಗೆ ಗುರು ದಶಾ ಭುಕ್ತಿ ಈಗ ಪ್ರಸ್ತುತ ಈ ಮೇಯಿಂದ ಮುಂದಿನ ವರ್ಷ ಮೇವರೆಗೂ ಏನಾದ್ರು ಗುರು ಗೋಚಾರದ ಗುರುವಿನ ದಶಾ ಭುಕ್ತಿ ಮತ್ತು ಅಂತರ್ಭುಕ್ತಿ ಪ್ರತ್ಯಂತರ ಭುಕ್ತಿನಲ್ಲಿ ಏನಾದ್ರು ನಿಮಗೆ ಬರ್ತಿದ್ದೆ ಆದರೆ ನಾನು ಹೇಳ್ತಕ್ಕಂಥ ಗುರುವಿನ ಗೋಚಾರ ಬಲ ಇದು ಒಂದು 20 to 30% ನಿಮಗೆ ಆ್ಯಡ್ ಆನ್ ಆಗುತ್ತೆ. ಅದು ಬಿಟ್ಟರೆ ನಿಮಗೆ ನಡೀತಿರೋ ದಶಾನೇ ಬೇರೆ, ನಿಮ್ಗೆ ನಡೀತಿರೋ ಭುಕ್ತಿನೇ ಬೇರೆ, ಅದರಲ್ಲಿ ನಿಮಗೆ ಈ ಗುರು ಟ್ರಾನ್ಸಿಟ್ ಯಾವುದೇ ಕಾರಣಕ್ಕೂ ಏನು ಕೂಡ ಇದನ್ನು ಪರಿಗಣಿಸಬಾರ್ದು, ಏನು ಕೂಡ ಇದು ಎಫೆಕ್ಟ್ ಮಾಡಲ್ಲ. ಸೊ ಸುಮ್ಮನೆ ಗುರುಬಲ ಬಂತು, ಅದು ಬಂತು, ಇದು ಬಂತು, ಈ ರಾಶಿಗೆ ರಾಜಯೋಗ, ಆ ರಾಶಿಗೆ ರಾಜಯೋಗ, ಯಾವ ಯೋಗವೂ ಬರೋದಿಲ್ಲ. ನಿಮ್ಮ ದಶಾಭುಕ್ತಿನಲ್ಲಿ ಇರ್ತಕ್ಕಂಥ ಗುರು ಪ್ಲೇಸ್ಮೆಂಟು ಮತ್ತು ನಿಮಗೆ ಪ್ರಸ್ತುತ ನಡೆದಿರ್ತಕ್ಕಂಥ ದಶಾಭುಕ್ತಿಗಳಲ್ಲಿ ಏನಾದ್ರು ಗುರು ಇದ್ದರೆ, ಅಲ್ಲಿ ಏನಾದ್ರು ಗುರು ಕೆಟ್ಟಿದ್ದು, ಗುರು ಷಷ್ಠ ಭಾವದಲ್ಲಿ ಅಥವಾ ಅಷ್ಟಮ ಭಾವದಲ್ಲಿ ಅಥವಾ ದ್ವಾದಶ ಭಾವದಲ್ಲಿದ್ದು ಗುರು ಕೆಟ್ಟಿದೆ, ಬಟ್ ಸ್ಟಿಲ್ ಇವಾಗ ಗುರು ಗೋಚಾರದಲ್ಲಿ ಏನಾದ್ರು ಸ್ವಲ್ಪ ನಿಮಗೆ ಟ್ರಾನ್ಸಿಟಲ್ಲಿ ಸ್ವಲ್ಪ ಪ್ಲಸ್ ಇದ್ದರೆ ಒಂದು 30% ಇಂಪ್ಯಾಕ್ಟ್ ಆಗುತ್ತೆ. ಅದು ಬಿಟ್ಟರೆ ನಿಮಗೆ ದಶಾನೇ ಬೇರೆ ನಡೀತಾ ಇದೆ ಅಂತಂದರೆ ಈ ಗುರು ಟ್ರಾನ್ಸಿಟ್ ಯಾವುದಕ್ಕೂ ಯಾವುದೇ ರೀತಿಯ ಫಲ ಕೊಡೋದಿಲ್ಲ. ಸೊ ಹಾಗಾಗಿ ನಿಮ್ಮ ಟ್ರಾನ್ಸಿಟಲ್ಲಿ, ನಿಮ್ಮ ಗೋಚಾರದಲ್ಲಿ ಅಥವಾ ನಿಮ್ಮ ದಶಾಭುಕ್ತಿಗಳಲ್ಲಿ ಗುರುನ ನೋಡಿಕೊಂಡು ಇದನ್ನು ಅಪ್ಲೈ ಮಾಡ್ತಕ್ಕಂಥದ್ದು. ಆ್ಯಸ್ ಎ ಜನರಲ್ ಆಗಿ ಹೇಳೋದಾದರೆ ಗುರು ಮತ್ತು ಗುರು ಬಲ. ಸೊ ಗುರು ಬಲ ಯಾವಾಗ ಆಗುತ್ತೆ ಅಂತಂದರೆ ಗುರು ಲಗ್ನದಿಂದ, ಸೊ ನಿಮ್ಮ ನಿಮ್ಮ ಲಗ್ನದಿಂದ ಇದು ರಾಶಿ ಅಪ್ಲೈ ಆಗೋದಿಲ್ಲ. ರಾಶಿ ನಾನು ಹೇಳ್ತಾ ಇರ್ತೀನಿ, ದಿನ ಭವಿಷ್ಯ, ರಾಶಿ ಭವಿಷ್ಯ, ವಾರ ಭವಿಷ್ಯ, ತಿಂಗಳ ಭವಿಷ್ಯ ಯಾವುದು ಕೂಡ ಸರಿಗೆ ಬರಲ್ಲ. ಸೊ ನಿಮ್ಮ ಜನ್ಮ ಜಾತಕದ ದಶಾಭುಕ್ತಿಗಳೇ ಫೈನಲ್ ಮತ್ತು ನಿಮ್ಮಲ್ಲಿ ಬರ್ತ್ ಚಾರ್ಟಲ್ಲಿ ಇರ್ತಕ್ಕಂಥ ಲಗ್ನನೇ ಪ್ರಮುಖ. ಇದರಲ್ಲಿ ರಾಶಿ ಪ್ರಮುಖ ಅಲ್ಲ. ಲಗ್ನ ಏನಂದ್ರೆ ಸೂರ್ಯ ಬೇಸ್ಡ್, ಸೂರ್ಯನ ಚಲನೆಯ ಆಧಾರದ ಮೇಲೆ ನೋಡ್ತಕ್ಕಂಥದ್ದು ಲಗ್ನ, ಚಂದ್ರನ ಚಲನೆಯ ಆಧಾರದ ಮೇಲೆ ನೋಡ್ತಕ್ಕಂಥದ್ದು ರಾಶಿ. ಸೊ ರಾಶಿ ಭವಿಷ್ಯ ಇದರಲ್ಲಿ ಎಫೆಕ್ಟ್ ಆಗಲ್ಲ. ಸೊ ಹಾಗಾಗಿ ನಿಮ್ಮ ಲಗ್ನಾಧಾರಿತ ಫಲಗಳನ್ನು ನೀವು ನೋಡ್ಕೊಳ್ತಕ್ಕಂಥದ್ದು. ಸಾಮಾನ್ಯವಾಗಿ ಗುರುಬಲ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ಗುರುವು ಲಗ್ನದಿಂದ, ಸೊ ನಿಮ್ಮ ಲಗ್ನದಿಂದ 2, 5, 7 ಮತ್ತು 9 ಮತ್ತು 11ನೇ ಮನೆಗಳು, ದ್ವಿತೀಯ ಸ್ಥಾನ, ಪಂಚಮ ಸ್ಥಾನ, ಸಪ್ತಮ ಸ್ಥಾನ, ನವಮ ಸ್ಥಾನ ಮತ್ತು ಏಕಾದಶಾಧಿಪತಿ ಸ್ಥಾನ. ಸೊ ಈ 5 ಮನೆಗಳಲ್ಲಿ ಗುರು ನಿಮ್ಮ ಲಗ್ನದಿಂದ ಗುರುವಿನ ಪ್ಲೇಸ್ಮೆಂಟ್ ಇದ್ದರೆ ಅವಾಗಷ್ಟೇ ಇದು ಗುರುಬಲ ಅಂತೇಳಿ ನಾವು ಪರಿಗಣಿಸ್ಬೋದು. ಗುರುವು ಜನ್ಮರಾಶಿಯಲ್ಲಿರ್ತಕ್ಕಂಥದ್ದು, ತೃತೀಯ ಸ್ಥಾನದಲ್ಲಿ, ಚತುರ್ಥ ಸ್ಥಾನದಲ್ಲಿ, ಷಷ್ಠಮ ಮತ್ತು ಅಷ್ಟಮ, ದಶಮ ಮತ್ತು ದ್ವಾದಶ, ಸೊ ಈ ಮನೆಗಳಲ್ಲಿ ಗುರು ಬಲ ಇರೋದಿಲ್ಲ. ಸೊ ಹಾಗಾಗಿ ಗುರು ಎರಡನೇ ಮನೆ, ಐದನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ ಮತ್ತು 11ನೇ ಮನೆಯಲ್ಲಿ ಇದ್ರೆ ಗುರುಬಲ ಬರ್ತಕ್ಕಂಥದ್ದು. ಸೊ ಗುರು ನಾರ್ಮಲಿ ಮೂರು ನಕ್ಷತ್ರಗಳನ್ನ ಪ್ರತಿನಿಧಿಸ್ತಾನೆ: ಪುನರ್ವಸು, ವಿಶಾಖ ಮತ್ತು ಪೂರ್ವಭಾದ್ರಪದ. ಪುನರ್ವಸು ನಕ್ಷತ್ರದಲ್ಲಿ ಮಿಥುನ ರಾಶಿಯ 1, 2, 3ನೇ ಪಾದಗಳು ಮತ್ತು 4ನೇ ಪಾದ ಕರ್ಕಾಟಕ ರಾಶಿಯಲ್ಲಿ ಬೀಳ್ತಕ್ಕಂಥದ್ದು ಕೂಡ ಗುರುವಿನ ಅನುಗ್ರಹಕ್ಕೆ ಪಾತ್ರವಾಗುತ್ತೆ. ವಿಶಾಖ ನಕ್ಷತ್ರ ಇದು ತುಲಾ ರಾಶಿಯ 1, 2, 3ನೇ ಪಾದ ಮತ್ತು ವೃಶ್ಚಿಕದ 4ನೇ ಪಾದದಲ್ಲಿ ಬರುತ್ತೆ. ಪೂರ್ವಭಾದ್ರ ಮೀನದ 1, 2, 3, 4ನೇ ಪಾದಗಳು ಕೂಡ ಗುರುವಿನ ಅನುಗ್ರಹ ಅಥವಾ ಗುರುವಿನ ನಕ್ಷತ್ರಕ್ಕೆ ಪಾತ್ರವಾಗುತ್ತೆ. ಸೊ ಗುರುವಿನ ಸ್ವಕ್ಷೇತ್ರವಾಗ್ತಕ್ಕಂಥ ಧನುರ್ ಮತ್ತು ಮೀನ ರಾಶಿಯನ್ನು ಪ್ರತಿನಿಧಿಸ್ತಾನೆ. ಗುರುವಿಗೆ ವಿಶೇಷವಾದ ಆಸ್ಪೆಕ್ಟ್ಸ್ ಅಂತ ಹೇಳ್ತೀವಿ, ಮೂರು ದೃಷ್ಟಿಕೋನಗಳಿರುತ್ತೆ. ಗುರು ನಾರ್ಮಲಿ ಪಂಚಮ ಸ್ಥಾನವನ್ನು ನೋಡ್ತಕ್ಕಂಥದ್ದು, ಸಪ್ತಮ ಸ್ಥಾನ ಮತ್ತು ನವಮ ಸ್ಥಾನ, ಈ ಮೂರು ಕೂಡ ವಿಶೇಷವಾಗಿ ಗುರುವಿನ ದೃಷ್ಟಿಗಿರ್ತಕ್ಕಂಥದ್ದು. ಬೇರೆ ಎಲ್ಲ ಗ್ರಹಗಳಿಗೂ ಕೂಡ ಸೂರ್ಯ ಚಂದ್ರನಿಗಾಗ್ಬೋದು, ಬುಧ ಆಗ್ಬೋದು, ಶುಕ್ರನಿಗಾಗ್ಬೋದು, ಸಪ್ತಮ ಸ್ಥಾನ ಮಾತ್ರ ಇರುತ್ತೆ, ಏಳನೇ ದೃಷ್ಟಿ ನೋಡ್ತಕ್ಕಂಥದ್ದು. ಆ ಗುರುವಿಗೆ ಐದನೇ ದೃಷ್ಟಿ ಒಂದು ಮತ್ತು ನವಮ ದೃಷ್ಟಿ ಎರಡು ವಿಶೇಷವಾದ ಆಸ್ಪೆಕ್ಟ್ಸ್ ಅಂತೇಳಿ ಕರಿತೀವಿ. ಗುರುವಿಗೆ ಯಾಕೆ ಪಂಚಮ ದೃಷ್ಟಿ ಕೊಟ್ಟೆ ಅಂದ್ರೆ ಪಂಚಮ ಸ್ಥಾನ ಪುತ್ರ ಕಾರಕ, ಸಂತಾನ ಕಾರಕ ಹಾಕಿರ್ತಕ್ಕಂಥ ಪಂಚಮ ಸ್ಥಾನಕ್ಕೆ ಗುರುವಿನ ದೃಷ್ಟಿ. ಅದೇ ರೀತಿ ನವಮ ದೃಷ್ಟಿ ಭಾಗ್ಯಾಧಿಪತಿ ಸ್ಥಾನವನ್ನು ನೋಡ್ತಕ್ಕಂಥದ್ದು ನವಮ ದೃಷ್ಟಿ. ಹಾಗಾಗಿ ಗುರುವಿನ ಹೇಳ್ತಕ್ಕಂಥದ್ದು ಸಾಕಷ್ಟು ಬಲಿಷ್ಠವಾದ ಮತ್ತು ಶುಭ ಗ್ರಹ ಅಂತೇಳಿ. ಪಂಚಮ ದೃಷ್ಟಿ, ನವಮ ದೃಷ್ಟಿ ಬೇರೆ ಯಾವ ಗ್ರಹಗಳಿಗೂ ಇಲ್ಲ. ಸೊ ಗುರುವಿನ ರವಿ, ಚಂದ್ರ ಮತ್ತು ಕುಜರು ಈ ಮೂರು ಗ್ರಹಗಳು ಕೂಡ ಈ ನಮ್ಮ ಗುರುವಿಗೆ ಮಿತ್ರರಾಗ್ತಾರೆ. ಅದೇ ರೀತಿ ಬುಧ ಮತ್ತೆ ಶುಕ್ರರು ಶತ್ರುಗಳು. ಗುರುಗ್ರಹ ಮತ್ತು ಕಾರಕತ್ವವನ್ನು ನೋಡೋದಾದ್ರೆ ಈಗ ಪ್ರಸ್ತುತ ಮೇಷರಾಶಿಯಿಂದ ವೃಷಭ ರಾಶಿಗೆ ಹೋಗ್ತಕ್ಕಂಥ ಶುಕ್ರ ಶತ್ರು ಸ್ಥಾನವಾಗ್ತಂಥ ಶುಕ್ರನ ರಾಶಿಯಾಗಿರುತ್ತೆ. ಆದರೆ ಹೋಗ್ತಕ್ಕಂಥ ನಕ್ಷತ್ರಗಳು ಯಾವ್ಯಾವು? ಸೊ ನಕ್ಷತ್ರ ಫಲಗಳು ಕೂಡ ಇಂಪಾರ್ಟೆಂಟ್ ಇಲ್ಲಿ. ಗುರು ಟ್ರಾನ್ಸಿಟ್ ವೃಷಭ ರಾಶಿಗಾಯ್ತಂದ್ರೆ ವೃಷಭ ರಾಶಿಯ ನಕ್ಷತ್ರಗಳು ಯಾವ್ಯಾವಿದೆ? ಕೃತಿಕಾ ನಕ್ಷತ್ರ 2, 3 ಮತ್ತು 4ನೇ ಪಾದ. ಮೊದಲನೇ ಪಾದ ಮೇಷರಾಶಿಗೆ ಬಿದ್ದಿರುತ್ತೆ. ಇನ್ನು ಉಳಿದಂಥ ಕೃತಿಕಾ ನಕ್ಷತ್ರ 2, 3, 4ನೇ ಪಾದಗಳು ಸೂರ್ಯನ ಪ್ರತಿನಿಧಿಸುತ್ತೆ. ಇದು ಸೂರ್ಯನ ನಕ್ಷತ್ರ. ಹಾಗಾಗಿ ಇಲ್ಲಿ ಗುರುವು ವೃಷಭ ರಾಶಿ ಹೋದ್ರೂ ಕೂಡ ಸೂರ್ಯನ ಫಲವೂ ಕೂಡ ಸ್ವಲ್ಪ ಇದರಲ್ಲಿ ನಾವು ತಗೋಬೇಕಾಗತ್ತೆ. ರೋಹಿಣಿ ನಕ್ಷತ್ರ, ಸೊ ಚಂದ್ರನ ನಕ್ಷತ್ರ, ಇಲ್ಲಿ 1, 2, 3, 4ನೇ ಪಾದಗಳು ವೃಷಭ ರಾಶಿಯಲ್ಲಿದೆ. ಸೊ ಚಂದ್ರ ಮತ್ತೆ ಸೂರ್ಯ ಇಬ್ಬರು ಮಿತ್ರರಾಗಿದ್ದರಿಂದ ಗುರು ಟ್ರಾನ್ಸಿಟ್ ಆಗ್ತಕ್ಕಂಥ ವೃಷಭ ರಾಶಿಯಲ್ಲಿ ಮಿತ್ರ ನಕ್ಷತ್ರಗಳೇ ಇರೋದ್ರಿಂದ ಶುಭ ಫಲಗಳನ್ನ ನಾವು ನಿರೀಕ್ಷಿಸಬಹುದು. ಅದೇ ರೀತಿ ಮೃಗಶಿರ ನಕ್ಷತ್ರ, ಸೊ ಇದು ಒಂದು ಮಂಗಳನ ಅಧಿಪತ್ಯ, 1, 2 ಪಾದಗಳು ವೃಷಭದಲ್ಲಿ ಬೀಳುತ್ತೆ, ಮಿಥುನದಲ್ಲಿ 3 ಮತ್ತು 4ನೇ ಪಾದಗಳು ಬೀಳುತ್ತೆ. ಹಾಗಾಗಿ ಮೊದಲ ಅರ್ಧ ಅರ್ಧಕ್ಕಿಂತ ಹೆಚ್ಚಾಗಿ ಗುರುವಿನ ಟ್ರಾನ್ಸಿಟ್ ಅಂದ್ರೆ 6ರಿಂದ 8 ತಿಂಗಳ ಕಾಲ ಕೃತಿಕಾ ಮತ್ತು ರೋಹಿಣಿ ನಕ್ಷತ್ರದಲ್ಲಿ ಸಂಚರಿಸುತ್ತೆ ವೃಷಭ ರಾಶಿಯಲ್ಲಿ. ಹಾಗಾಗಿ ಸೂರ್ಯಚಂದ್ರರು ಮಿತ್ರರಾಗಿರೋದ್ರಿಂದ ಇದರ ಫಲಗಳು ಕೂಡ ಉತ್ತಮವಾಗಿರುತ್ತೆ. ಇನ್ನ ಮೃಗಶಿರ ನಕ್ಷತ್ರದಲ್ಲಿ ಜನವರಿಯ ನಂತರ ಪ್ರವೇಶಿಸ್ತಕ್ಕಂಥ ಮಂಗಳನ ನಕ್ಷತ್ರದಲ್ಲಿ ಸ್ವಲ್ಪ ಮಧ್ಯಮ ಫಲವನ್ನು ನಾವು ನಿರೀಕ್ಷಿಸಬಹುದು. ಹಾಗಾಗಿ ಗುರುವಿನ ಟ್ರಾನ್ಸಿಟ್ ಏನಾಗುತ್ತೆ, ಯಾವ ಮನೆಗಳಲ್ಲಿದೆ ಲಗ್ನದಿಂದ, ಮತ್ತೆ ಯಾವ ನಕ್ಷತ್ರ, ನಕ್ಷತ್ರಾಧಿಪತಿಯೇ ಪ್ರಮುಖ. ನಕ್ಷತ್ರಾಧಿಪತಿಯ ಫಲಗಳನ್ನೇ 50% ನೀಡ್ತಕ್ಕಂಥದ್ದು. ಇನ್ನು ಉಳಿದ ರಾಶಿಯ ಫಲಗಳು 25%, ಮತ್ತೆ ಅಲ್ಲಿಯ ರಾಶ್ಯಾಧಿಪತಿಯ ಫಲಗಳು 25% ಇರುತ್ತೆ. ಸೊ ನಕ್ಷತ್ರವೇ ಪ್ರಮುಖ. ಸೊ ಹಾಗಾಗಿ ಈ ನಕ್ಷತ್ರಗಳಲ್ಲಿ ಮೃಗಶಿರ ನಕ್ಷತ್ರ ಬಂದು ಶತ್ರುವಿನ ನಕ್ಷತ್ರ, ಉಳಿದ ಎರಡು ನಕ್ಷತ್ರಗಳು ಉತ್ತಮವಾಗಿರುತ್ತೆ. ಸೊ ಗುರುಗ್ರಹ ಮತ್ತು ಅದರ ಕಾರಕತ್ವವನ್ನು ನೋಡ್ತಕ್ಕಂಥದ್ದು. ಗುರುವನ್ನ ಧನಕಾರಕ, ಪುತ್ರಕಾರಕ ಅಂತೇಳಿ ಅವರಿಗೆ ಎರಡನ್ನ ಕಾರಕತ್ವವನ್ನು ಕೊಟ್ಟಿದ್ದಾರೆ. ಸೂರ್ಯ ಬಂದರೆ ಆರೋಗ್ಯವನ್ನು ಸೂಚಿಸ್ತಕ್ಕಂಥದ್ದು, ಶನಿ ಬಂದು ಕರ್ಮಾಧಿಪತಿ ಅಂದರೆ ನಮ್ಮ ಉದ್ಯೋಗವನ್ನು ಸೂಚಿಸ್ತಕ್ಕಂಥದ್ದು, ಚಂದ್ರ ಬಂದು ಮನಸ್ಕಾರಕ, ನಮ್ಮ ಮನಸ್ಸನ್ನು ಸೂಚಿಸ್ತಕ್ಕಂಥದ್ದು. ಹಾಗಾಗಿ ಒಂದೊಂದು ಗ್ರಹಗಳಿಗೂ ಒಂದೊಂದು ಕಾರಕತ್ವ ಇದೆ. ಸೊ ಹಾಗಾಗಿ ಗುರುಗೆ ಕೊಟ್ಟಿರ್ತಕ್ಕಂಥ ಧನಕಾರಕ ಮತ್ತು ಸಂತಾನಕಾರಕ. ಧನಕಾರಕ ಯಾಕಂದ್ರೆ ಗುರುವಿನ ದೃಷ್ಟಿ ಹೇಳಿದ್ನಲ್ಲ, ಎರಡನೇ ಮನೆಯಲ್ಲಿ ಇರ್ತಕ್ಕಂಥದ್ರಿಂದ ಗುರು ಧನಕಾರಕನಾಗ್ತಾನೆ. ಎರಡನೇ ಮನೆಯಲ್ಲಿ ಇರ್ತಕ್ಕಂಥದ್ದು ಲಗ್ನದಿಂದ ಶುಭ, ಗುರುಬಲ ಇರುತ್ತೆ. ಅದೇ ರೀತಿ ಪಂಚಮ ದೃಷ್ಟಿ ಇರ್ತಕ್ಕಂಥದ್ದು, ಸೊ ಸಂತಾನಕ್ಕೆ ಕೂಡ ಅನುಕೂಲವಾಗತ್ತೆ ಅಂತೇಳಿ ಗುರುವಿಗೆ ಈ ಕಾರಕತ್ವಗಳು ಮತ್ತು ದೃಷ್ಟಿಗಳನ್ನು ನೀಡಿರ್ತಕ್ಕಂಥದ್ದು. ಇದರಲ್ಲಿ ಇನ್ನೊಂದೇನಂದ್ರೆ ಗುರು ಮತ್ತು ಶನಿ ಕೂಡ ಸಂಯೋಜನೆ ಆದಾಗ ಧರ್ಮ ಕರ್ಮಾಧಿಪತಿ ಯೋಗ ಅಂತೇಳಿ ಉಂಟಾಗತ್ತೆ. ಸೊ ಹಾಗಾಗಿ ಇದು ಕೂಡ ಧರ್ಮ ಕರ್ಮಾಧಿಪತಿ ಯೋಗ, ಕೆಲವೊಂದು ಮಠಾಧೀಶರಾಗ್ಬೋದು, ಕೆಲವೊಂದು ಸ್ಪಿರಿಚುವಲ್ ಸೈನ್ಸ್ ಆಗ್ಬೋದು. ಸೊ ಇವರು ಕರ್ಮಾಧಿಪತಿಯಾಗಿರ್ತಕ್ಕಂಥ ಶನಿ ಗುರುವಿನ ಬಲವನ್ನು ಹೊಂದಿರತಕ್ಕಂಥ ಉತ್ತಮ ಪ್ಲೇಸ್ಮೆಂಟ್ ಅಲ್ಲಿ ಇದ್ದಾಗ ಏನಾಗ್ತಾರೆ ಅಂದ್ರೆ ಧರ್ಮ ಕಾರ್ಯಗಳನ್ನು ಮಾಡ್ತಾರೆ. ಅದೇ ರೀತಿ ಅದು ಅವರ ಕಾಯಕವಾಗಿ ಪರಿವರ್ತನೆ ಆಗುತ್ತೆ. ಸೊ ಗುರು ಶನಿ ಸಂಯೋಗನೂ ಕೂಡ ಬಹಳ ಉತ್ತಮವಾಗಿರುತ್ತೆ. ಸೊ ಗುರುವು ಸಾಮಾನ್ಯವಾಗಿ ಮಕ್ಕಳನ್ನು ಸೂಚಿಸ್ತಕ್ಕಂಥದ್ದು, ಸಂಪತ್ತು, ಬುದ್ಧಿವಂತಿಕೆ, ಶಿಕ್ಷಣ, ಜ್ಯೋತಿಷ್ಯ ಮತ್ತು ಧರ್ಮ ಗ್ರಂಥಗಳನ್ನ ಸೂಚಿಸ್ತಕ್ಕಂಥದ್ದು, ಜ್ಞಾನ, ಭಕ್ತಿ, ತ್ಯಾಗ ಮನೋಭಾವ, ಧರ್ಮ, ನಂಬಿಕೆ ಮತ್ತು ರಾಜಯೋಗ್ಯ ಮತ್ತು ರಾಜಗೌರವಗಳನ್ನ ಕೊಡ್ತಕ್ಕಂಥದ್ದು ಗುರುಗ್ರಹ. ಸೊ ಗುರುಗ್ರಹ ಅತ್ಯಂತ ಬಲಾಢ್ಯವಾಗಿದ್ದಾಗ ಏನಾಗುತ್ತೆ ಅಂದ್ರೆ ಶಿಕ್ಷಣ ಸಂಸ್ಥೆಗಳು ಕಾನೂನನ್ನು ಓದ್ತಕ್ಕಂಥದ್ದು, ವಿದೇಶಾಂಗ ನೀತಿ, ಉಪಾಧ್ಯಾಯ ವೃತ್ತಿಯನ್ನು ನಿರ್ವಹಿಸ್ತಕ್ಕಂಥದ್ದು, ಅಧ್ಯಾಪಕರಾಗ್ತಕ್ಕಂಥದ್ದು ಕೂಡ ಹೆಚ್ಚಾಗಿ ಕಾಣಬರುತ್ತೆ. ಸೊ ಅದೇ ರೀತಿ ಗುರುಗ್ರಹವೇ ಕರ್ಮಸ್ಥಾನದಲ್ಲಿದ್ದಾಗ ಕಾನೂನು, ಆಡಳಿತ ಮಂಡಳಿ, ನ್ಯಾಯಾಧೀಶರು ಕೂಡ ಆಗ್ತಕ್ಕಂಥ ಸಾಧ್ಯತೆಗಳು. ಗುರುಗ್ರಹ ಯಾವಾಗ ಶನಿ ಜೊತೆ ಸಂಯೋಜನೆ ಆಗಿ ಕರ್ಮ ಧರ್ಮಾಧಿಪತಿ ಯೋಗ ಆಗತ್ತೆ, ಆಗ ಆ ಜಾತಕರು ಉತ್ತಮವಾದ ಕಾನೂನು ಆಡಳಿತ, ಕಾನೂನು ಉಸ್ತುವಾರಿ ನಿಯೋಜನೆ ಮಾಡ್ತಕ್ಕಂಥದ್ದು, ನ್ಯಾಯಾಧೀಶರು ಕೂಡ ಆಗಿ ಸೇವೆಗಳನ್ನು ಸಲ್ಲಿಸ್ತಕ್ಕಂಥ ಯೋಗ ಇರುತ್ತೆ. ಸೊ ಇದಿಷ್ಟು ಕೂಡ ಗುರುವಿನ ಬಗ್ಗೆ ಮಾಹಿತಿ. ಸೊ ಗುರುವಿಗೆ ಪರಿಹಾರ. ಸೊ ಗುರು ನಿಮ್ಮ ಜನ್ಮ ಜಾತಕದಲ್ಲಿ ಏನಾದರೂ ಮೂರನೇ ಮನೆ, ನಾಲ್ಕನೇ ಮನೆ, ಮತ್ತೆ ಆರನೇ ಮನೆ, ಎಂಟನೇ ಮನೆ ಮತ್ತೆ 12ನೇ ಮನೆಯಲ್ಲಿ ಏನಾದ್ರು ಇದ್ರೆ ದುಸ್ಥಾನಗಳು 6, 8 ಮತ್ತು 12ನೇ ಮನೆಗಳನ್ನು ದುಸ್ಥಾನಗಳು ಅಂತ ಕರಿತೀವಿ. ಗುರುಬಲ ಇಲ್ಲದೆ ಇದ್ರೆ ಗುರುಬಲವನ್ನು ವೃದ್ಧಿ ಮಾಡ್ಕೊಳ್ಳಿಕ್ಕೆ ಪ್ರತಿ ಗುರುವಾರದಂದು ಕಡಲೆಕಾಳು ದಾನವನ್ನು ಮಾಡ್ತಕ್ಕಂಥದ್ದು. ಮತ್ತು ಗುರುವು ಹಿರಿಯರನ್ನ ಸೂಚಿಸ್ತಾನೆ. ಹಾಗಾಗಿ ಹಿರಿಯರಿಗೆ ಅಥವಾ ನಿಮ್ಮ ಅಧ್ಯಾಪಕರಿಗೆ ಅಥವಾ ಗುರುಸ್ಥಾನವನ್ನ ಹೊಂದಿರತಕ್ಕಂಥ ವಯಸ್ಸಾದ ವೃದ್ಧರಿಗೆ ಹಳದಿ ವಸ್ತ್ರದಾನವನ್ನು ಮಾಡ್ತಕ್ಕಂಥದ್ದು ಗುರುವಿನ ನಾವು ಕೃಪೆಗೆ ಪಾತ್ರರಾಗ್ಬೋದು ಅಥವಾ ಗುರುಬಲವನ್ನು ಹೆಚ್ಚಿಸ್ಕೋಬೋದು. ಅದೇ ರೀತಿ ಗುರುವು ಜ್ಞಾನಕಾರಕನಾಗಿರೋದ್ರಿಂದ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳನ್ನು ದಾನ ಮಾಡ್ತಕ್ಕಂಥದ್ದು, ಪುಸ್ತಕ, ಪೆನ್ಸಿಲ್ ಈ ರೀತಿ ಅವರ ಟ್ಯೂಷನ್ ಫೀಸು ಅಥವಾ ಸ್ಕೂಲಿನ ಫೀಸ್ಗಳನ್ನು ಕಟ್ತಕ್ಕಂಥದ್ದು. ಸೊ ಅದನ್ನು ಮಾಡೋದು ಕೂಡ ನಮ್ಮ ಜನ್ಮ ಜಾತಕದನ್ನ ಗುರುವಿನ ದೋಷವನ್ನು ಕೂಡ ನಾವು ನಿರ್ಮೂಲನೆ ಮಾಡ್ಕೋಬೋದು. ಅದೇ ರೀತಿ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ ಅಂತೇಳಿ ಈ ಮಂತ್ರನ ಯಥೇಚ್ಛವಾಗಿ ಪಠನೆ ಮಾಡೋದ್ರಿಂದನೂ ಕೂಡ ನಾವು ಗುರುಬಲವನ್ನು ನಿರೀಕ್ಷಿಸ್ಬೋದು. ಹಾಗಾಗಿ ಕೊನೆಯ ಭಾಗಕ್ಕೆ ಬರೋದಾದರೆ, ಈ ಬಾರಿಯ ಗುರುವಿನ ಗೋಚಾರ ಫಲ, ಈ ಮೇಷದಿಂದ ವೃಷಭವಾಗಿ ಆಗ್ತಿರ್ತಕ್ಕಂಥ ಟ್ರಾನ್ಸಿಟ್ ಏನಂತ ಹೇಳ್ತೀವಿ, ಈ ಫಲಗಳನ್ನು ನಾವು ಲಗ್ನದಿಂದ ಮಾತ್ರ ನೋಡಬೇಕು. ಈ ಬಾರಿ ಮೇಷ ಲಗ್ನ, ಕರ್ಕಾಟಕ ಲಗ್ನ, ಕನ್ಯಾ ಲಗ್ನ, ವೃಶ್ಚಿಕ, ಮಕರ ಈ 5 ರಾಶಿಗಳಿಗೆ ಅತ್ಯಂತ ಬಲವಾಗಿರ್ತಕ್ಕಂಥದ್ದು. ಮೇಷದಿಂದ ಲಗ್ನ, ಕರ್ಕಾಟಕ ಲಗ್ನ, ಕನ್ಯಾ ಲಗ್ನ, ವೃಶ್ಚಿಕ ಲಗ್ನ ಮತ್ತು ಮಕರ ಲಗ್ನ, ಈ 5 ಲಗ್ನಗಳಿಗೆ ಈ ಮುಂದಿನ ಒಂದು ವರ್ಷ ಕಾಲ ಗುರುಬಲ ಇರುತ್ತೆ. ಕಂಡೀಷನ್ಸ್ ಏನು ಅಪ್ಲೈ ಅಂದ್ರೆ, ನಿಮ್ಮ ಜಾತಕದಲ್ಲಿ ದಶಾಭುಕ್ತಿಗಳಲ್ಲಿ ಗುರು ಟ್ರಾನ್ಸಿಟ್ ಇದ್ರೆ ಮಾತ್ರ ಈ ಗುರುಬಲ ಪ್ಲಸ್ ಆ್ಯಡ್ ಆನ್ ಆಗಿ ನಿಮಗೆ ಫಲಗಳನ್ನು ನೀಡ್ತಕ್ಕಂಥದ್ದು. ಅದೇ ರೀತಿ ಯಾವ ಯಾವ ಲಗ್ನಗಳಿಗೆ ಬಲ ಇಲ್ಲ ಈ ವರ್ಷ ಅಂತಂದ್ರೆ ವೃಷಭ ಲಗ್ನ, ಮಿಥುನ ಲಗ್ನ, ಸಿಂಹ ಲಗ್ನ, ತುಲಾ ಲಗ್ನ ಮತ್ತು ಧನುರ್ ಈ ಲಗ್ನಗಳಿಗೆ ಗುರುಬಲ ಇಲ್ಲ. ಸೊ ಇದಿಷ್ಟು ಕೂಡ ಗುರುಬಲದ ವಿಶೇಷವಾದಂಥ ಕಾರ್ಯಕ್ರಮ. ಸೊ ಹಾಗಾಗಿ ನಿಮ್ಮ ನಿಮ್ಮ ಲಗ್ನಾಧಾರಿತ ಗುರುಬಲ ಇದೆಯಾ ಇಲ್ವಾ ಅಂತೇಳಿ ನೋಡ್ಕೊಳ್ಳಿ. ಇದು ಗೋಚಾರ ಫಲ ಆಗಿರೋದ್ರಿಂದ ಇದು ನಿಮ್ಮ ಲಗ್ನಾಧಾರಿತವಾಗಿರ್ತಕ್ಕಂಥದ್ದು. 20ರಿಂದ 30% ಮಾತ್ರ ನಿಮಗೆ ಪ್ಲಸ್ ಆ್ಯಡ್ ಆನ್ ಆಗುತ್ತೆ. ಅದು ಬಿಟ್ಟರೆ ಗುರುಬಲ ಬಂದಿದೆ ಅಂತೇಳಿ ರಾಜಯೋಗ, ಆ ಯೋಗ, ಈ ಯೋಗ ಅಂತೇಳಿ ಯಾವುದು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಜನ್ಮ ಜಾತಕದಲ್ಲಿರ್ತಕ್ಕಂಥ ಯೋಗಗಳು, ನಿಮ್ಮ ಜನ್ಮ ಜಾತಕದಲ್ಲಿ ನಡೆದಿರ್ತಕ್ಕಂಥ ದಶಾಭುಕ್ತಿಗಳೇ ಕೂಡ ಪ್ರಮುಖ. ಇದಿಷ್ಟು ಹೇಳಿ ಈ ದಿನದ ಗುರುಬಲ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ಮುಂದಿನ ಬಾರಿ ಆದಷ್ಟು ಪ್ರತಿಯೊಂದು ಮೇಷ ಲಗ್ನದಿಂದ ಮೀನ ಲಗ್ನದವರೆಗೂ ಗುರುಬಲ ಯಾವ ರೀತಿ ತಗೋಬೇಕು, ಹೇಗೆ ಕನ್ಸಿಡರೇಷನ್ ಆಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.